ದೇವನಹಳ್ಳಿಯ ನಾಗರಿಕ ಬಂಧುಗಳೇ, ಇವತ್ತು ನೀವೆಲ್ಲ ಅಭಿಮಾನ ಪಡುವಂತ, ಖುಷಿ ಪಡುವಂತ ಸಮಯ. ನಿಮ್ಮೂರಿನ ಒಬ್ಬ ಸಾಮಾನ್ಯ ಯುವಕ, ಎಷ್ಟಪ್ಪ ಏಜ್? ಮೂವತ್ತು ವರ್ಷದ ಒಬ್ಬ ಸಾಮಾನ್ಯ ಯುವಕ ಇವತ್ತು ಎಂ ಪಿ ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಭ್ರಷ್ಟ ಪಕ್ಷಗಳ ನಡುವೆ, ಭ್ರಷ್ಟ ರಾಜಕಾರಣಿಗಳ ನಡುವೆ ನಾನು ಕೂಡ ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ಬೋದು, ನಾನು ಕೂಡ ಒಳ್ಳೆ ರಾಜಕಾರಣವನ್ನ ಮಾಡ್ಬೋದು, ಈ ರೀತಿ ರಾಜಕಾರಣ ಮಾಡೋದಲ್ಲ, ಪ್ರಾಮಾಣಿಕವಾದ ರಾಜಕಾರಣವನ್ನ ಮಾಡಿ ತೋರಿಸ್ತೀನಿ ಅಂತೇಳಿ ಈ ಕರ್ನಾಟಕ ರಾಜ್ಯ ಸಮಿತಿ ಪಕ್ಷದಿಂದ ಸುಬ್ರಹ್ಮಣ್ಯ ಅವರು ನಿಂತಿದ್ದಾರೆ. ಇವತ್ತು ನಿಮ್ಮೂರ್ನ ಯುವಕ, ಪ್ರಾಮಾಣಿಕ ಯುವಕ, ಒಬ್ಬ ಸಾಮಾನ್ಯ ವ್ಯಕ್ತಿ, ನಿಮ್ಮ ಹಾಗೆ ಕೆಲಸ ಮಾಡುವಂತ ಪ್ರಾಮಾಣಿಕವಾಗಿ ದುಡಿಯುತ್ತಿರುವಂತಹ ವ್ಯಕ್ತಿಯನ್ನ ಇವತ್ತು ಚುನಾವಣೆಗೆ ನಿಲ್ಲಿಸಿದ್ವಿ. ಒಬ್ಬ ಯಾರೋ ಭ್ರಷ್ಟ ಪಕ್ಷಗಳ ಅಭ್ಯರ್ಥಿಗೂ ನಮ್ಮ ಅಭ್ಯರ್ಥಿಗೂ ಇರುವಂತ ವ್ಯತ್ಯಾಸವನ್ನ ನೀವು ಅರ್ಥ ಮಾಡ್ಕೋಬೇಕು. ಇವತ್ತು ಭ್ರಷ್ಟ ಪಕ್ಷಗಳ ಅಭ್ಯರ್ಥಿಗಳು ಹಣ, ಹೆಂಡ, ಸೀರೆ, ಕುಕ್ಕರು, ನಿಕ್ಕರು, ಹಣಕಾಸನ್ನ ಹಂಚಿ ರಾಜಕೀಯವನ್ನ ಮಾಡ್ತಾ ಇದ್ರೆ, ನಾವು ಸಾಮಾನ್ಯ ಜನರ ಜೊತೆ ಅವರ ಕಷ್ಟಗಳನ್ನ ಬಗೆಹರಿಸೋದಿಕ್ಕೆ, ಸರ್ಕಾರದಿಂದ ಆಗ್ಬೇಕಾದಂತ ಕೆಲಸಗಳನ್ನ ಬಗೆಹರಿಸೋದಿಕ್ಕೆ ಕೆಲಸವನ್ನ ಮಾಡ್ತಾ ಇದ್ದೀವಿ. ತುಂಬಾ ಸಿಂಪಲ್, ಸಖತ್ ಸಿಂಪಲ್ ಆಗಿದೆ ವಿಷಯ. ನೀವು ಮತ್ತೆ ಮತ್ತೆ ಪದೇ ಪದೇ ಯಾವ ಪಕ್ಷಗಳಿಗೆ ಓಟ್ ಹಾಕ್ತಾ ಇದ್ದೀರೋ ಅವರು ನಿಮ್ಮ ಜೀವನದ ಕಷ್ಟಗಳನ್ನ ಬಗೆಹರಿಸ್ತಾ ಇದ್ದಾರಾ?
ನೆಟ್ವರ್ಕೇ ಇಲ್ಲ ಅದು.
ನಿಮ್ಮ ಬದುಕಿನ ಕಷ್ಟಗಳಿಗೂ ಚುನಾವಣೆಗೂ ಸಂಬಂಧ ಇದೆಯಾ ಅಂತ ಹೇಳಿ ನೀವು ಯೋಚನೆ ಮಾಡ್ಬೇಕಾದಂತ ಸಮಯ ಇವತ್ತು.
ನೆಟ್ವರ್ಕ್ ಇಲ್ಲ ನೋಡ್ಕೊ.
ನಿಮ್ಮ ಮನೇಲಿ ಯಾರಾದ್ರೂ ಕುಟುಂಬದಲ್ಲಿ ಆರೋಗ್ಯ ಹದಗೆಟ್ರೆ ನಿಮ್ಗೆ ಹತ್ತಿರದ ಸರ್ಕಾರಿ ಆಸ್ಪತ್ರೆಯಲ್ಲಿ ಉತ್ತಮವಾದ ಚಿಕಿತ್ಸೆ ಸಿಗುತ್ತಾ, ಅಥವಾ ನೀವು ಬೆಂಗಳೂರಿಗೆ ಪ್ರೈವೇಟ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕಾ? ನಿಮ್ಮ ಮಕ್ಕಳು ಓದ್ತಾ ಇರುವಂತಹ ಶಾಲೆ ಕಾಲೇಜುಗಳು ಉತ್ತಮವಾಗಿದೆಯಾವ, ಅಥವಾ ನೀವು ಪ್ರೈವೇಟ್ ಕಾಲೇಜಲ್ಲಿ ಐವತ್ ಸಾವಿರ ಲಕ್ಷ ರೂಪಾಯಿ ಹಣವನ್ನ ನೀವು ಕಟ್ಟಿ ಓದಿಸ್ತಾ ಇದ್ದೀರಾ? ಯಾವುದೇ ಆಸ್ಪತ್ರೆಗೆ ಹೋದ್ರೂ ಕೂಡ ಅಲ್ಲಿ ಉತ್ತಮವಾದ ಚಿಕಿತ್ಸೆ ಸಿಗ್ಬೇಕು ಅನ್ನೋದು ಕರ್ನಾಟಕ ರಾಜ್ಯ ಸಮಿತಿ ಪಕ್ಷದ ನಿಲುವು. ಉಚಿತವಾಗಿ ಸಿಗ್ಬೇಕು ಅನ್ನೋದು ಕರ್ನಾಟಕ ರಾಜ್ಯ ಸಮಿತಿ ಪಕ್ಷದ ನಿಲುವು. ನೀವು ಇಲ್ಲೇ ಯಾವ್ದೋ ಒಂದು ಹತ್ತಿರದ ಪ್ರೈವೇಟ್ ಹಾಸ್ಪಿಟಲ್ಗೆ ಹೋಗ್ತೀರಾ, ಅಲ್ಲೂ ಕೂಡ ನಿಮ್ನ ಟ್ರೀಟ್ ಮಾಡ್ಬೇಕು, ಉಚಿತವಾಗಿ ಟ್ರೀಟ್ ಮಾಡ್ಬೇಕು ಅನ್ನೋದು ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ ತನ್ನ ಪ್ರಣಾಳಿಕೆಯಲ್ಲಿ ಹೇಳ್ತಾ ಇರೋದು.
ಚೆನ್ನಾಗೇ ಇಲ್ಲ ಅದು.
ನೀವು ಇಲ್ಲಿರುವಂತ ಯಾವುದೇ ಶಾಲಾ ಕಾಲೇಜುಗಳಿಗೆ ಸೇರಿಸಿದ್ರು ಕೂಡ ಉತ್ತಮವಾದ ಫ್ರೀ ಆದ ಎಜುಕೇಶನ್ ಸಿಗ್ಬೇಕು, ಮೌಲ್ಯಯುತವಾದ ಎಜುಕೇಶನ್ ಸಿಗ್ಬೇಕು ಅನ್ನೋದು ಕರ್ನಾಟಕ ರಾಜ್ಯ ಸಮಿತಿ ಪಕ್ಷದ ನಿಲುವು.
ನಿಮ್ಗೆ ಈಗ ಲಕ್ಷ ಲಕ್ಷ ಆಸ್ಪತ್ರೆಗಳಲ್ಲಿ ಕಟ್ಟೋ ಪಕ್ಷಗಳು ಬೇಕಾ? ಎಲ್ಲ ಆಸ್ಪತ್ರೆಗಳಲ್ಲಿ ಉಚಿತವಾದ ಚಿಕಿತ್ಸೆ ಕೊಡುವಂತ ಪಕ್ಷಗಳು ಬೇಕಾ? ಲಕ್ಷ ಲಕ್ಷ ಫೀಸ್ ಕಟ್ಟುವಂತ ಶಾಲಾ ಕಾಲೇಜುಗಳನ್ನ ನಿರ್ಮಾಣ ಮಾಡುವಂತ ಭ್ರಷ್ಟ ಪಕ್ಷಗಳು ಬೇಕಾ? ಉತ್ತಮವಾದ ಫ್ರೀಯಾದ ಮೌಲ್ಯಯುತವಾದ ಶಿಕ್ಷಣ ಕೊಡ್ತೀವಿ ಅಂತ ಹೇಳುವಂತ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಬೇಕಾ? ತದನಂತರ ಓದಿದ ನಂತರ ನಿಮ್ಗೆ ಉದ್ಯೋಗವನ್ನ ಕೊಡೋರು ಯಾರು? ಈ ಎರಡು ಪಕ್ಷಗಳ ಪ್ರಣಾಳಿಕೆಯನ್ನ ನೋಡಿದ್ರೆ ನೀವು ಎಲ್ಲೂ ಕೂಡ ಯುವ ಜನರಿಗೆ ಉದ್ಯೋಗವನ್ನ ಸೃಷ್ಟಿ ಮಾಡ್ತೀವಿ ಅಂತ ಹೇಳ್ತಾ ಇಲ್ಲ. ನಿಮ್ಮ ಉದ್ಯೋಗವನ್ನ ನೀವೇ ಮಾಡ್ಕೊಳ್ಳಿ, ನೀವ್ ಹೇಗಾದ್ರೂ ಬಿದ್ದೋಗಿ, ನಾವು ಮಾತ್ರ ಎಲ್ಲೆಲ್ಲಿಂದ ಹೇಗೆ ಹೇಗೆ ಲೂಟಿ ಹೊಡಿಬೋದು ಅಂತ ಹೇಳಿ ಯೋಜನಾ ಕಾರ್ಯಕ್ರಮಗಳನ್ನ ಹಾಕೊಂಡಿದ್ದಾರೆ. ನೀವು ಸಖತ್ ಸಿಂಪಲ್ ಆಗಿ ಯೋಚನೆ ಮಾಡ್ಬೋದು. ಇಲ್ಲಿವರೆಗೆ ನೀವು ಭ್ರಷ್ಟ ಬಿಜೆಪಿ, ಕಾಂಗ್ರೆಸ್, ಜೆ ಡಿ ಎಸ್ಗೆ ಮತವನ್ನ ಹಾಕಿದಿರ. ನಿಮ್ಮ ಜೀವನವನ್ನ ಅವರು ಉತ್ತಮಗೊಳಿಸ್ತಾ ಇದ್ದಾರಾ? ಕೃಷಿಕರಾಗಿದ್ರೆ ನೀವು ಬೆಳೀತಾ ಇರುವಂತ ಬೆಳೆಗಳಿಗೆ ಉತ್ತಮವಾದ ಮಾರುಕಟ್ಟೆಯಲ್ಲಿ ಬೆಲೆ ಸಿಗ್ತಾ ಇದೆಯಾ? ಸಾಮಾನ್ಯ ನಾಗರಿಕರು ಕಾರ್ಮಿಕರಾಗಿದ್ರೆ ನಿಮ್ಗೆ ಉತ್ತಮವಾದ ಸಂಬಳ ಸಿಗ್ತಾ ಇದೆಯಾ? ಮತ್ತೆ ಅಲ್ಲಿ ನಿಮ್ಗೆ ಕಾರ್ಮಿಕ ಇಲಾಖೆಯಿಂದ ಬರುವಂತ ಯೋಜನೆಗಳಾಗಿರ್ಬೋದು, ಅವೆಲ್ಲವೂ ಸಿಗ್ತಾ ಇದ್ದಾವ? ನೀವು ಸಾಮಾನ್ಯ ಜನರು ನಾಗರಿಕರಾಗಿದ್ರೆ ನೀವು ಕಟ್ತಾ ಇರುವಂತ ಜಿ ಎಸ್ ಟಿ ಪ್ರಮಾಣ ಎಷ್ಟು, ಅದರಿಂದ ಹೇಗೆ ಸರ್ಕಾರ ನಡೀತಾ ಇದೆ? ತುಂಬಾ ಸಿಂಪಲ್ ಆಗಿ ಯೋಚನೆ ಮಾಡ್ಬೇಕು. ನಾವು ಪದೇ ಪದೇ ಮತ್ತೆ ಅದೇ ಮೂರ್ ಜನ ಕಳ್ಳರಿಗೆ ಓಟ್ ಹಾಕ್ತಾ ಇದ್ರೆ ನಮ್ಮ ಜೀವನ ಎಲ್ಲೋಗ್ತಾ ಇದೆ, ನಮ್ಮ ಪರಿಸ್ಥಿತಿ ಎಲ್ಲೋಗ್ತಾ ಇದೆ, ಈ ಬದುಕನ್ನ ನಿರ್ವಹಣೆ ಮಾಡ್ತಾ ಇರೋರು ಯಾರು ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ಬೇಕಾದಂತ ಸಮಯ. ಹಾಗಾಗಿ ಸಾಮಾನ್ಯ ಜನರಿಗೆ ಸಾಮಾನ್ಯ ಜನರಿಗೆ ನೀವು ಮನೆ ಕಳಿಸುವಂತ ಕೆಲಸ ಆಗುತ್ತೆ. ನೀವು ಯಾವಾಗ ಸಾಮಾನ್ಯ ಅಭ್ಯರ್ಥಿಗೆ ನಿಮ್ಮ ಮನೆಯ ಕೆಲಸವನ್ನ, ನಿಮ್ಮ ಮನೆ ಸಾಮಾನ್ಯ ನಿಮ್ಮ ಏನು ನಿಮ್ಮ ತೊಂದರೆಗಳಿದೆ, ಕಷ್ಟಗಳಿದೆ ಬಗೆಹರಿಸ್ತೀವಿ ಅನ್ನೋಂತ ಅಭ್ಯರ್ಥಿಗಳಿಗೆ ನೀವು ಮತವನ್ನ ಹಾಕಲು, ಯಾವಾಗ ಪದೇ ಪದೇ ಭ್ರಷ್ಟ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಪಕ್ಷಗಳಿಗೆ ಮತ ಹಾಕ್ತಿರೋ ನಮ್ಮ ಸಮಸ್ಯೆಗಳು ದೊಡ್ಡದಾಗ್ತಾ ಇರುತ್ತೆ. ಆ ಸಮಸ್ಯೆಗಳಿಗೆ ಪರಿಹಾರ ಎಂದು ಸಿಗದೆ ಹೋಗ್ ಹೋಗದೆ ಹೋಗ್ಬೋದು. ಇವತ್ತು ಇಷ್ಟೊಂದು ಬರ ಬಂದಿದೆ, ಇಷ್ಟೊಂದು ಬರ ಬಂದು ಎಲ್ಲ ರೈತರಾಗಿರ್ಬೋದು, ಸಾಮಾನ್ಯ ಜನರಿಗಾಗಿರ್ಬೋದು, ಬರ ಪರಿಹಾರ ನಿಧಿ ಏನಾದ್ರೂ ಸಿಕ್ಕಿದ್ಯಾ? ಇಲ್ಲಿವರೆಗೆ ಸಿಕ್ಕಿಲ್ಲ. ಇವತ್ತು ಮಾನ್ಯ ಪ್ರಧಾನಮಂತ್ರಿಗಳು ಕರ್ನಾಟಕಕ್ಕೆ ಈಗಾಗಲೇ ಮೂರು ಬಾರಿ ಬಂದು ಬಂದು ಹೋಗ್ತಾ ಇದ್ದಾರೆ. ಅವರಿಗೆ ಬರ ಪರಿಹಾರ ನಿಧಿಯನ್ನ ಕೊಡೋದಿಕ್ಕೆ ಆಗ್ತಾ ಇಲ್ಲ. ಕನ್ನಡಿಗರು ತೆರಿಗೆಯನ್ನ ಕಟ್ಟಿರುವಂತ ನಮ್ಮ ತೆರಿಗೆ ಹಣವನ್ನ ವಾಪಸ್ಸು ಅವ್ರಿಗೆ ಸರಿಯಾದ ರೀತಿಯಲ್ಲಿ ಕೊಡೋದಿಕ್ಕೆ ಆಗ್ತಾ ಇಲ್ಲ. ಕನ್ನಡಿಗರಿಗೆ ಕನ್ನಡಿಗರದಾದ ಪಕ್ಷ ಬೇಕೋ ಬೇಡವೋ? ಬೇಕೇ ಬೇಕು. ಇಲ್ಲಿರುವಂತಹ ರಾಷ್ಟ್ರೀಯ ಪಕ್ಷಗಳನ್ನ ತಿರಸ್ಕರಿಸುವಂತದ್ದು ಮತ್ತೆ ಪರ್ಯಾಯವಾಗಿ ಉಟ್ಕೊಂಡಿರುವಂತಹ ಕನ್ನಡ ಪಕ್ಷವನ್ನ ನೀವು ಗೆಲ್ಸೋದು ತುಂಬಾ ಮುಖ್ಯ ಆಗುತ್ತೆ. ಇವತ್ತು ದರೋಡೆ ಪಕ್ಷಗಳು ಬೇಕಾ, ಪ್ರಾಮಾಣಿಕವಾದ ಪಕ್ಷ ಬೇಕಾ? ನ್ಯಾಯ ಕೊಡಿಸುವಂತ ಪಕ್ಷ ಬೇಕಾ, ಅನ್ಯಾಯ ಮಾಡುವಂತ ಪಕ್ಷಗಳು ಬೇಕಾ? ಇವತ್ತು ಈ ರೀತಿ ಯೋಚನೆ ಮಾಡೋದನ್ನ ನೀವು ಕಲ್ತಿಲ್ಲ ಅಂದ್ರೆ ಕನ್ನ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಉಳಿಗಾಲ ಇಲ್ಲ. ರಾಷ್ಟ್ರೀಯ ಪಕ್ಷಗಳು ಇಲ್ಲಿನ ತೆರಿಗೆ ಹಣವನ್ನ ದೋಚುತ್ತಾ ಇದ್ದಾರೆ. ದೋಚ್ಬಿಟ್ಟು ಅವರಿಗೆ ಹೇಗ್ ಬೇಕು ಆ ರೀತಿ ಲೂಟಿ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಜನತೆ ಮನ್ಸ್ ಮಾಡ್ಬೇಕು. ಸಾಮಾನ್ಯ ಅಭ್ಯರ್ಥಿ, ಸ್ವಂತ ಉದ್ಯೋಗವನ್ನ ಮಾಡ್ತಾ ಇರೋಂಥವ್ರು ಇವತ್ತು ಸುಬ್ರಹ್ಮಣ್ಯ ಅವ್ರಿಗೆ ನಿಮ್ಮ ಮತವನ್ನ ಚಲಾಯಿಸ್ಬೇಕು. ನಾವು ಎದೆ ತಟ್ಟಿ ಹೇಳ್ತೀವಿ, ನಮ್ಮ ಪಕ್ಷದ ಅಭ್ಯರ್ಥಿ ಪ್ರಾಮಾಣಿಕವಾದ ಅಭ್ಯರ್ಥಿ ಅಂತ ಹೇಳಿ. ಅವರು ಬರೀ ಖಾಲಿ ಮೈಕಲ್ಲಿ ಹೇಳಿ ಸಾಕು, ಯಾವ ಯಾರ್ದಾದ್ರೂ ಪಕ್ಷದಲ್ಲಿ ಪ್ರಾಮಾಣಿಕವಾದ ಅಭ್ಯರ್ಥಿ ಇದಾನ ಇಲ್ವಾ ಅಂತ ಹೇಳಿ ಇವತ್ತು. ಹಾಗಾಗಿ ಬಂಧುಗಳೇ, ಸುಬ್ರಹ್ಮಣ್ಯವರು ದೇವನಹಳ್ಳಿಯ ಹುಡುಗ ಇವತ್ತು ಚುನಾವಣೆಗೆ ಸ್ಪರ್ಧೆ ಮಾಡಿದರೆ ಈ ನೀವೆಲ್ಲರೂ ನಿಮ್ಮೆಲ್ಲರ ಮತವನ್ನ ಇವ್ರಿಗೆ ಹಾಕ್ಬೇಕು. ಆಗ ಮಾತ್ರ ಈ ವ್ಯವಸ್ಥೆಯನ್ನ ಬದಲಾವಣೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಮತ್ತೆ ಮತ್ತೆ ಪದೇ ಪದೇ ಮಾಡಿರುವಂತ ತಪ್ಪನ್ನ ಪ್ರಜ್ಞಾವಂತ ಕನ್ನಡಿಗರು ಮಾಡಬಾರ್ದು. ಭ್ರಷ್ಟ ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ಗೆ ರಾಷ್ಟ್ರೀಯ ಪಕ್ಷಗಳನ್ನ ತಿರಸ್ಕರಿಸಬೇಕು. ಲೋಕಸಭೆಯಲ್ಲಿ ಕನ್ನಡದ ಧ್ವನಿ, ಕನ್ನಡಿಗರ ಸ್ವಾಭಿಮಾನ ಧ್ವನಿ ಏರ್ಬೇಕು ಅಂತಂದ್ರೆ ನೀವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಮತವನ್ನ ಹಾಕ್ಬೇಕು. ಇವತ್ತು ಒಕ್ಕೂಟ ವ್ಯವಸ್ಥೆಯಿಂದ ಆಗ್ತಾ ಇರುವಂತ ಅನ್ಯಾಯವನ್ನ ಪ್ರಶ್ನೆ ಮಾಡ್ಬೇಕು ಅಂದ್ರೆ, ಕೇಂದ್ರ ಸರ್ಕಾರದಿಂದ ಆಗ್ತಾ ಇರುವಂತ ಅನ್ಯಾಯವನ್ನ ಪ್ರಶ್ನೆ ಮಾಡ್ಬೇಕು ಅಂದ್ರೆ ಕನ್ನಡಿಗರ ಪಕ್ಷ ಇದ್ರೆ, ಕನ್ನಡಿಗರ ಅಭ್ಯರ್ಥಿ ಇದ್ರೆ ಅಲ್ಲಿ ಪ್ರಶ್ನೆ ಮಾಡೋದಕ್ಕೆ ಸಾಧ್ಯ ಹೊರತು ಭ್ರಷ್ಟ ರಾಷ್ಟ್ರೀಯ ಪಕ್ಷಗಳ ಚೇಲಾಗಳು, ಗುಲಾಮ್ರು, ಲೂಟಿ ಹೊಡೆಯುವಂತ ರಾಜಕಾರಣಿಗಳು ಪ್ರಶ್ನೆ ಮಾಡ್ತಾರಾ? ನಿಮಗೇನು ಅನುದಾನ ಬರ್ಬೇಕು ಅಂತ ಅವ್ರು ತರೋದಕ್ಕಾಗತ್ತಾ? ಸಾಧ್ಯವೇ ಇಲ್ಲ. ಹಾಗಾಗಿ ಭ್ರಷ್ಟ ರಾಜಕೀಯ ಪಕ್ಷಗಳನ್ನ ಸೋಲಿಸ್ಬೇಕು. ಸುಬ್ರಹ್ಮಣ್ಯ ಅವರನ್ನ ನೀವು ಮತವನ್ನ ಚಲಾಯಿಸ್ಬೇಕು. ಜೊತೆಗೆ ಕನ್ನಡಕ್ಕೆ ತನ್ನದೇ ಆದ ಸ್ಥಾನಮಾನ, ಶಾಸ್ತ್ರೀಯ ಸ್ಥಾನಮಾನ ಸಿಗ್ಬೇಕು ಅಂದ್ರೆ ಕನ್ನಡ ನಾಡಿನಲ್ಲಿ ಕನ್ನಡಿಗರು ಕನ್ನಡ ಬಾವುಟವನ್ನ ಕಟ್ಟಿದ್ದಾರೆ. ಈ ಬಾವುಟಕ್ಕೆ ಸ್ಥಾನಮಾನ ಸಿಗ್ಬೇಕು ಅಂದ್ರೆ, ಅಧಿಕೃತವಾಗಿ ಸಿಗ್ಬೇಕು ಅಂದ್ರೆ ನೀವು ಕನ್ನಡಿಗರಿಗೆ ಮತವನ್ನ ಚಲಾಯಿಸ್ಬೇಕು. ಕನ್ನಡಿಗರಿಗೆ ಅಲ್ಲದೆ ಯಾವುದೇ ರಾಷ್ಟ್ರೀಯ ಪಕ್ಷಗಳಿಗೆ ನೀವು ಮತವನ್ನ ಚಲಾಯಿಸಿದ್ರೆ ಅದು ತುಂಬಾ ಕನ್ನಡ ನಾಡಿಗೆ ಮಾಡುವಂತ ದ್ರೋಹನೇ ಅಂತಾನೆ ನಾನು ಹೇಳ್ಬೋದು ಇವತ್ತು. ಹಾಗಾಗಿ ಇವತ್ತು ನದಿಗಳ ವ್ಯಾಜ್ಯಗಳಾಗಿರ್ಬೋದು, ತಮಿಳುನಾಡು ಕರ್ನಾಟಕಕ್ಕೆ ವ್ಯಾಜ್ಯ ಇದೆ, ಕೇರಳ ಕರ್ನಾಟಕಕ್ಕಿದೆ, ಗೋವಾ ಕರ್ನಾಟಕಕ್ಕಿದೆ, ಮಹಾರಾಷ್ಟ್ರ ಕರ್ನಾಟಕ ಆಂಧ್ರ ಪ್ರದೇಶಗಳಿಗೂ ನಮ್ಮ ನದಿಗಳ ವ್ಯಾಜ್ಯ ಇದೆ. ಅವುಗಳನ್ನ ಬಗೆಹರಿಸೋದಕ್ಕೆ ರಾಷ್ಟ್ರೀಯ ಪಕ್ಷಗಳಿಂದ ಸಾಧ್ಯವೇ ಇಲ್ಲ. ಅವುಗಳೆಲ್ಲವನ್ನು ಬಗೆಹರಿಸ್ಬೇಕಂದ್ರೆ ಕನ್ನಡಿಗರ ಪಕ್ಷಕ್ಕೆ ನೀವು ಮತವನ್ನ ಚಲಾಯಿಸಬೇಕು. ಹಾಗಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಸುಬ್ರಹ್ಮಣ್ಯ ಅವರು, ದೇವನಹಳ್ಳಿಯ ಯುವಕ, ಇವತ್ತು ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಪ್ರಾಮಾಣಿಕ ಯುವಕ, ಇವತ್ತು ಧೈರ್ಯದಿಂದ ಈ ಭ್ರಷ್ಟ ಪಕ್ಷಗಳನ್ನ ಸೋಲ್ಸೋದಿಕ್ಕೆ ಇವತ್ತು ಸ್ಪರ್ಧೆ ಮಾಡ್ತಾ ಇದ್ದಾರೆ. ಅವ್ರದ್ದು ಬ್ಯಾಟ್ರಿ ಗುರುತು ಕ್ರಮ ಸಂಖ್ಯೆ ಒಂಬತ್ತು, ಬ್ಯಾಟ್ರಿ ಗುರುತು. ನೀವು ಯಾವ ಮತಕ್ಕೆ ಮತವನ್ನ, ಯಾವ ಪಕ್ಷಕ್ಕೆ ಮತವನ್ನ ಚಲಾಯಿಸಬೇಕು?
ಕೆ ಆರ್ ಎಸ್ ಪಕ್ಷಕ್ಕೆ ಪ್ರಜ್ಞಾವಂತರೆಲ್ಲ ನೀವು ಮತವನ್ನ ಚಲಾಯಿಸಬೇಕು, ಟಾರ್ಚ್ ಗುರುತಿಗೆ ನೀವು ಮತವನ್ನ ಚಲಾಯಿಸಬೇಕು. ಆಗ ಮಾತ್ರ ಈ ವ್ಯವಸ್ಥೆಯನ್ನ ಬದಲಾವಣೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ನಮ್ಮ ಕಷ್ಟಗಳಿಗೂ ರಾಜಕಾರಣಕ್ಕೂ ಸಂಬಂಧ ಇಲ್ಲ. ಇವರೇನೋ ಭಾಷಣ ಮಾಡ್ಕೊಂಡು ಹೋಗ್ತಾರೆ ಅಂತ ಅನ್ಕೊಂಡ್ರೆ ನಿಮ್ ಬದುಕನ್ನ ಇನ್ನೂ ಕಡು ಕಷ್ಟಗಳಿಗೆ ದೂಕ್ತಾ ಇದ್ದಾರೆ. ಈ ವ್ಯವಸ್ಥೆ ಆ ಪ್ರವಾಹಗಳು ಬರುವಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ಮುಂದಿನ ದಿನಗಳಲ್ಲಿ. ಬಿಸಿಲಿಗೆ ನಲ್ವತ್ತು ನಲ್ವತ್ತೆರಡು ಡಿಗ್ರಿ ಸೆಲ್ಸಿಯಸ್, ಬೆಂಗಳೂರಿನಂತ ದೇವನಹಳ್ಳಿಯಲ್ಲಿ ನಲ್ವತ್ತು ಡಿಗ್ರಿ ಸೆಲ್ಸಿಯಸ್ ಟೆಂಪರೇಚರ್ ಆಗ್ತಾ ಇದೆ. ಈ ಎಲ್ಲ ಹವಾಮಾನ ಬದಲಾವಣೆಗೂ ನೇರವಾಗಿ ಭ್ರಷ್ಟ ರಾಜಕಾರಣಿಗಳು ಕಾರಣ. ಅವ್ರು ಮಾಡ್ತಾ ಇರುವಂತ ಪಾಲಿಸಿಗಳು ಮತ್ತು ಅವ್ರು ಬಿಟ್ಟಿರುವಂತ ಕಾರ್ಪೊರೇಟ್ ಕಂಪನಿಗಳಿಗೆ ಮಾಲಿನ್ಯ ಮಾಡೋದಕ್ಕೆ ಬಿಟ್ಟಿರೋದೇ ನೇರವಾಗಿ ಕಾರಣ. ಆ ಎಲ್ಲ ಮಾಲಿನ್ಯದಿಂದ ಇವತ್ತು ಪರಿಸರ ಕೂಡ ಹಾಳಾಗೋಗ್ತಾ ಇದೆ. ಇವತ್ತು ನಾವು ನೀವು ಮನ್ಸ್ ಮಾಡಿಲ್ಲ ಅಂದ್ರೆ ನಮ್ಮ ಬದುಕು ಚೆನ್ನಾಗಿರಲ್ಲ. ಯಾರೋ ಮಾತಾಡ್ತಾ ಹೇಳ್ತಾ ಇದ್ರು, ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಅವ್ರ ಬದುಕು ಚೆನ್ನಾಗಿರೋದಕ್ಕೆ ಕೆ ಆರ್ ಎಸ್ ಪಕ್ಷಕ್ಕೆ ಮತವಾಕಿ. ಅಲ್ಲ ಅಲ್ಲ ಅಲ್ಲ, ನಿಮ್ಮ ಬದುಕು ಇವತ್ತಿನಿಂದ ಚೆನ್ನಾಗಿರ್ಬೇಕು ಅಂದ್ರೆ ನೀವು ಕೆ ಆರ್ ಎಸ್ ಪಕ್ಷಕ್ಕೆ ಮತವನ್ನ ಹಾಕ್ಬೇಕು. ಇವತ್ತಿಂದ ಹಾಕಿದ್ರೆ ಮುಂದಿನ ದಿನಗಳಲ್ಲಿ ಚೆನ್ನಾಗಿರುತ್ತೆ ಹೊರತು ಕೇವಲ ಕೆಲವೇ ಕೆಲವು ಕುಟುಂಬಗಳು ಆಡಳಿತದಲ್ಲಿ ಇಟ್ಕೊಂಡಿರುವಂತ ಈ ವ್ಯವಸ್ಥೆ ಏನು ಭ್ರಷ್ಟ ರಾಜಕಾರಣವನ್ನ ಇಡ್ ಆಡಳಿತದಲ್ಲಿ ಇಟ್ಕೊಂಡಿದ್ದಾರೆ, ಆ ವ್ಯವಸ್ಥೆಯಿಂದ ಬಿಡುಗಡೆಗೊಳಿಸಬೇಕು. ಹಾಗಾಗಿ ಸುಬ್ರಹ್ಮಣ್ಯ ಅವರು ಗುರುತು ನಿಮ್ ಮತವನ್ನ ಹಾಕ್ಬೇಕು. ಕ್ರಮ ಸಂಖ್ಯೆ ಒಂಬತ್ತಕ್ಕೆ ನೀವು ಮತವನ್ನ ಹಾಕ್ಬೇಕು. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಸುಬ್ರಹ್ಮಣ್ಯ ಅವರಿಗೆ, ಸುಬ್ರಹ್ಮಣ್ಯ ಅವರಿಗೆ, ಸುಬ್ರಹ್ಮಣ್ಯ ಅವರಿಗೆ. ಭ್ರಷ್ಟರೇ, ಭ್ರಷ್ಟರೇ, ನಾಡ ಪ್ರೇಮಿಗಳೇ, ಲಂಚ ಮುಕ್ತ ಕರ್ನಾಟಕ, ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಕುವೆಂಪು ಅವರ ಸರ್ವೋದಯ ಕರ್ನಾಟಕ, ಬಸವಣ್ಣನವರ ಕಲ್ಯಾಣ ಕರ್ನಾಟಕ, ಅಂಬೇಡ್ಕರ್ ಅವರ ಸಮಾನತೆಯ ಕರ್ನಾಟಕ. ಇನ್ನೊಂದೆರಡು ಮಾತನ್ನ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನೀವು ಸುಬ್ರಹ್ಮಣ್ಯ ಅವರು ಕ್ರಮ ಸಂಖ್ಯೆ ಒಂಬತ್ತು ಟಾರ್ಚ್ ಗುರುತಿಗೆ ನೀವು ಮತವನ್ನ ಚಲಾಯಿಸಿ. ಇಲ್ಲಿ ಹೋಗ್ತಾ ಇರುವಂತಹ ಬಿ ಎಂ ಟಿ ಸಿಗಳು ಬಸ್ಗಳು ಇವತ್ತು ಸರ್ಕಾರಿ ಬಸ್ಗಳು ಬರ್ತಾ ಇದಾವೆ, ಹೋಗ್ತಾ ಇದಾವೆ. ನೀವು ಸರ್ಕಾರದಿಂದ ಏನಾದ್ರೂ ಟಿಕೆಟ್ ಬೆಲೆ ಜಾಸ್ತಿ ಆದ್ರೆ ಪ್ರಶ್ನೆ ಮಾಡ್ಬೋದು, ಕೇಳ್ಬೋದು. ಇನ್ನೇ ಕೆಲವೇ ದಿನಗಳಲ್ಲಿ ಇವುಗಳನ್ನ ಟಾಟಾ ಕಂಪನಿ ವಶಪಡಿಸ್ಕೊಳ್ತಾ ಇದೆ. ಇವಿ ಇವಿ ಏನೋ ಎಲೆಕ್ಟ್ರಿಕ್ ಬಸ್ಗಳನ್ನ ಬಿಡುವ ನೆಪದಲ್ಲಿ ಈಗಾಗ್ಲೇ ಬಿ ಎಂ ಟಿ ಸಿಯ ಹತ್ತು ಡಿಪೋಗಳನ್ನ ಅವರು ಆಗ್ಲೇ ವಶಪಡಿಸ್ಕೊಂಡಿದ್ದಾರೆ. ಇನ್ನೊಂದ್ ಸ್ವಲ್ಪ ದಿನದಲ್ಲಿ ಇವನ್ನು ಎಲ್ಲ ವಶಪಡಿಸ್ಕೊಳ್ತಾರೆ. ಪ್ರೈವೇಟ್ ಆದ್ಮೇಲೆ ನಿಮ್ಗೆ ಯಾರಾದ್ರೂ ಕಡಿಮೆ ಬೆಲೆಗೆ ಬಸ್ಗಳಲ್ಲಿ ಟಿಕೆಟ್ ಕೊಡ್ತಾರಾ? ಹೋಗ್ಲಿ ಫ್ರೀ ಆಗಾದ್ರೂ ಕೊಡ್ತಾರಾ? ಇಲ್ಲ. ಖಾಸಗೀಕರಣವನ್ನ ಮಾಡಿಕೊಂಡು ಈ ಬಸ್ಗಳನ್ನೆಲ್ಲವೂ ಕೂಡ ಟಾಟಾವೋ ಮತ್ತೊಂದೋ ಕಂಪ್ನಿ ನಿಮ್ಗೆ ವಶಪಡಿಸ್ಕೊಳ್ಳುತ್ತೆ. ನಿಮ್ಮೂರಿಗೆ ಏನಾದ್ರೂ ಬಸ್ ಬರ್ತಾ ಇಲ್ಲ ಅಂದ್ರೆ ನೀವು ಹೋಗಿ ಒಂದು ಅರ್ಜಿ ಕೊಟ್ಟು ಬಸ್ ಬರುವಂತ ಕಾಲ ಇತ್ತು. ಮುಂದಿನ ದಿನಗಳಲ್ಲಿ ಅದು ಕೂಡ ನಿಂತೋಗುತ್ತೆ. ನೀವು ಏನು ಬೋರ್ವೆಲ್ಗಳೆಲ್ಲ ಹಾಕೊಂಡು ಕರೆಂಟ್ ವಿದ್ಯುತ್ತನ್ನ ಪಡ್ಕೊಳ್ತಾ ಇದ್ದೀರಾ, ಫ್ರೀಯಾಗಿ ವಿದ್ಯುತ್ ಪಡ್ಕೊಳ್ತಾ ಇದ್ದೀರಾ ನಿಮ್ಮ ತೋಟಗಳಲ್ಲಿ, ಗದ್ದೆಗಳಲ್ಲಿ, ಹೊಲಗಳಲ್ಲಿ. ಅಲ್ಲಿಗೂ ಕೂಡ ಮೀಟರ್ ಹಾಕ್ಬೇಕು ಅಂತೇಳಿ ಇದೇ ಭ್ರಷ್ಟ ಬಿಜೆಪಿ ಪಕ್ಷ ಆಲೆ ಕೆಲವು ಕಂಪನಿಗಳಿಗೆ ಒಪ್ಪಂದವನ್ನ ಮಾಡ್ಕೊಂಡಿದೆ. ನೀವೇನಾದ್ರೂ ಮತ್ತೆ ಅದೇ ಪಕ್ಷವನ್ನ ಗೆಲ್ಸಿದ್ರಿ ಅಲ್ಲಿ ಮೀಟರ್ ಹಾಕ್ತಾರೆ. ನೀವು ನೆತ್ತುತ್ತಾ ಇರುವಂತ ಬೋರ್ವೆಲ್ ಅಲ್ಲಿ ಎತ್ತುತ್ತಾ ಇರುವಂತ ನೀರಿಗೂ ಕೂಡ ಕರೆಂಟ್ ಬಿಲ್ ಅನ್ನ ನೀವು ಕಟ್ಟಬೇಕಾಗತ್ತೆ. ರಾತ್ರಿ ಹೊತ್ತು ರೈತರು ಮೂರ್ ಅವರ್ ನಾಲ್ಕು ಅವರ್ ಆನ್ ಮಾಡ್ಬಿಟ್ಟು ಹೋಗ್ಬಿಟ್ಟು ಮನೇಲಿ ಮಲಿಕೊಳ್ತಾ ಇದ್ರು, ಆ ಸೌಲಭ್ಯವನ್ನು ತೆಗಿತಾರೆ. ಮುಂದಿನ ದಿನಗಳಲ್ಲಿ ನೀವು ರೈತಾಪಿ ವರ್ಗ ಕೃಷಿಯಿಂದ ಬಿಟ್ಟು ಹೋಗ್ಬೇಕು. ಕೃಷಿಯಿಂದ ಬಿಟ್ಟೋದ್ರೆ ತಾನೇ ಅದಾನಿ, ಅಂಬಾನಿ, ಮತ್ತೊಬ್ಬ ಯಾವನೋ ಆಗ್ರೋ ಕಂಪನಿಯವನು ಬಂದು ಅವ್ರು ಕೃಷಿ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ನೀವು ಅವ್ರ ಹತ್ರ ಹೋಗಿ ಕೂಲಿ ಮಾಡೋದಕ್ಕಾಗತ್ತೆ? ನೀವು ಕೂಲಿ ಮಾಡ್ಲಿಲ್ಲ ಅಂದ್ರೆ ಹೆಂಗೆ? ಹಾಗಾಗಿ ದೊಡ್ಡ ದೊಡ್ಡ ಕಂಪನಿಗಳ ಹುನ್ನಾರಗಳು, ಭ್ರಷ್ಟ ರಾಜಕೀಯ ಪಕ್ಷಗಳು ನಿಮ್ಮನ್ನ ಉದ್ಧಾರ ಮಾಡ್ಬೇಕು ಅಂತ ಇಲ್ಲ. ಈಗಾಗ್ಲೇ ನಿಮ್ಮೂರಿಗೆ ಜಲಜೀವನ್ ಮಿಷನ್ ಆಗಿರ್ಬೋದು, ಬೇರೆ ಬೇರೆ ಮಿಷನ್ಗಳಿನ ಮೂಲಕ ನೀರಿಗೂ ಕೂಡ ಮೀಟರ್ ಹಾಕಿದ್ದಾರೆ. ಇವಾಗ ಮೀಟರ್ ಹಾಕಿದ್ದಾರೆ, ಸ್ವಲ್ಪ ದಿನ ಆದ್ಮೇಲೆ ಬಿಲ್ ಕೊಡ್ತಾರೆ, ಖಾಲಿ ಬಿಲ್ಗಳು. ಸ್ವಲ್ಪ ದಿನ ಆದ್ಮೇಲೆ ಆ ಬಿಲ್ಲಿಗೆ ಬೆಲೆ ಬರೋದಕ್ಕೆ ಶುರು ಆಗುತ್ತೆ. ನೀವೆಲ್ರೂ ಕೂಡ ಹಂಗೆ ನೋಡ್ಕೊಂತಾ ಇರ್ಬೋದು. ಈಗ ಹೇಗೆ ಗ್ಯಾಸ್ ಬಿಲ್ಲು ನಿಮಗೆ ಸಬ್ಸಿಡಿ ಬರ್ತಾ ಇತ್ತು, ಗ್ಯಾಸ್ ಬಿಲ್ ಅನ್ನ ಇವಾಗ ನೀವು ಪೂರ್ಣ ಪ್ರಮಾಣದಲ್ಲಿ ಕೊಟ್ಟು ಪಡ್ಕೊಳ್ತಾ ಇದ್ದೀರೋ, ಅದೇ ರೀತಿ ಪ್ರತಿಯೊಂದು ಕೂಡ ನೀವು ಕೊಂಡ್ಕೊಳ್ಳುವ ರೀತಿ ಮಾಡ್ತಾರೆ. ನಿಮ್ಮ ಹತ್ರ ಅತಿ ಹೆಚ್ಚಿನ ತೆರಿಗೆಯನ್ನ ವಸೂಲಿ ಮಾಡ್ಕೋತಾರೆ, ಅವ್ರಿಗೆ ಹಂಗ್ ಬೇಕೋ ಹಂಗೆ ಲೂಟಿ ಮಾಡ್ತಾರೆ. ಇವು ಅವ್ರು ಮಾಡ್ತಾ ಇರುವಂತ ರಾಜಕಾರಣ. ಹಾಗಾಗಿ ಇಂಥ ರಾಜಕಾರಣಕ್ಕೆ ನೀವು ಬಲಿಯಾಗ್ಬೇಡಿ. ಕರ್ನಾಟಕ ರಾಜ್ಯ ಸಮಿತಿ ಪಕ್ಷಕ್ಕೆ ಮತವನ್ನ ಹಾಕಿ. ಸರ್ಕಾರ ಅಂದ್ರೇನು, ಸರ್ಕಾರದಲ್ಲಿರುವಂತಹ ಅಧಿಕಾರಿಗಳು ಹೇಗೆ ಕೆಲಸ ಮಾಡ್ಬೇಕು, ನಿಮ್ಮ ತೆರಿಗೆ ಹಣವನ್ನ ಹೇಗೆ ಸದುಪಯೋಗದಿಂದ ಮಾಡಬೇಕು, ಒಳ್ಳೆ ಆಸ್ಪತ್ರೆಗಳನ್ನ ಹೇಗೆ ನಿರ್ಮಿಸಬೇಕು, ಒಳ್ಳೆ ಶಾಲಾ ಕಾಲೇಜುಗಳನ್ನ ಹೇಗೆ ನಿರ್ಮಿಸಬೇಕು, ಜೊತೆಗೆ ನಿಮ್ಮ ಬದುಕನ್ನ ನಿರ್ವಹಣೆ ಮಾಡೋದಕ್ಕೆ ಉತ್ತಮವಾದ ಉದ್ಯೋಗ ಸೃಷ್ಟಿಸುವಂತ ಕೆಲಸಗಳನ್ನ ಹೇಗ್ ಮಾಡ್ಬೇಕು ಅಂತ ಹೇಳಿ ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ ತೋರಿಸ್ತದೆ ಮುಂದಿನ ದಿನಗಳಲ್ಲಿ. ಹಾಗಾಗಿ ನಿಮ್ಮೂರಿನ ಮಗ ಸುಬ್ರಹ್ಮಣ್ಯ ಅವರು, ನಿಮ್ಮೂರಿನ ಪ್ರಾಮಾಣಿಕ ವ್ಯಕ್ತಿ ಸುಬ್ರಹ್ಮಣ್ಯ ಅವರಿಗೆ ನಿಮ್ಮ ಮತವನ್ನ ಚಲಾಯಿಸಬೇಕು. ಕ್ರಮ ಸಂಖ್ಯೆ ಒಂಬತ್ತು ಟಾರ್ಚ್ ಗುರ್ತಿಗೆ ನಿಮ್ಮ ಮತವನ್ನ ಚಲಾಯಿಸಿ. ಕರ್ನಾಟಕ ರಾಜ್ಯ ಸಮಿತಿ ಪಕ್ಷಕ್ಕೆ. ನಮ್ಮ ಮುಂದಿನ ಮಾತುಗಳನ್ನ ಸೋಮಸುಂದರ್ ಅವರು, ನಮ್ಮ ರಾಜ್ಯ ಕಾರ್ಯದರ್ಶಿ ಅವರು ಮಾತಾಡ್ತಾರೆ.
ದೇವನಹಳ್ಳಿ ಬಂಧುಗಳಿಗೆ ನಮಸ್ಕಾರ. ಭ್ರಷ್ಟರೇ, ಪವಿತ್ರ ರಾಜಕಾರಣವನ್ನು ಬಿಟ್ಟು ತೊಲಗಿ, ನಾಡ ಪ್ರೇಮಿಗಳೇ ಪವಿತ್ರ ರಾಜಕಾರಣಕ್ಕೆ ಮರಳಿ ಬನ್ನಿ ಅಂತ ಕೆ ಆರ್ ಎಸ್ ಪಕ್ಷ ರಾಜ್ಯದ ಜನಗಳನ್ನ ಚುನಾವಣಾ ರಾಜಕಾರಣಕ್ಕೆ ಕರೆಯುವಂತೆ ತಮ್ಮನ್ನೆಲ್ಲ ಕೈ ಮುಗಿದು ಕರೀತಾ ಇದೆ. ದಯವಿಟ್ಟು ನಮ್ಮ ಮಾತುಗಳನ್ನ ಸ್ವಲ್ಪ ತಾವೆಲ್ಲ ಆಲಿಸ್ಬೇಕು.
ಏನಪ್ಪಾ ಇವರು ದೊಡ್ಡ ದೊಡ್ಡ ಭಾಷಣವನ್ನ ಮಾಡುವಂತವ್ರನ್ನ ಮಾತ್ರ ನಾವು ಆಲಿಸೋದು, ದೊಡ್ಡ ದೊಡ್ಡ ಪೆಂಡಾಲ್ ಹಾಕಿದ್ರೆ ಬಸ್ಗಳನ್ನ ಕಳಿಸಿ ನಮ್ಮನ್ನ ಕರ್ಕೊಂಡೋಗಿ ಭಾಷಣ ಮಾಡಿದ್ರೆ ಮಾತ್ರ ನಾವು ಆಲಿಸ್ತೀವಿ ಭಾಷಣನ, ಅವಾಗ ಮಾತ್ರ ನಮ್ಮನ್ನ ಅವ್ರು ಉದ್ಧಾರ ಮಾಡ್ತಾರೆ ಅನ್ನುವಂತ ಮನೋಭಾವನೆಯನ್ನ ಬಿಟ್ಬಿಡಿ. ಇವತ್ತು ರಾಜ್ಯವನ್ನ ಲೂಟಿ ಹೊಡೆಯೋದಿಕ್ಕೆ ಹೆಲಿಕಾಪ್ಟರ್ಗಳ ಮೂಲಕ ತಾವುಗಳು ಬರ್ತಾರೆ, ಜನಗಳನ್ನ ಬಸ್ಗಳ ಮೂಲಕ ಪೆಂಡಾಲ್ ಹಾಕಿ ಊರಿನ ಆಚೆ ನಿಮ್ಮನ್ನೆಲ್ಲ ಕರೆದು ಒಂದು ಬಾತು, ಐನೂರು ರೂಪಾಯಿ ಹಣ ಬಸ್ಸಲ್ಲಿ ಕರ್ಕೊಂಡು ಹೋಗ್ತಾರೆ, ಮತ್ತೆ ಕರ್ಕೊಂಡು ಬಂದು ಬಿಡ್ತಾರೆ. ಅವ್ರು ಮಾತ್ರ ರಾಜಕಾರಣಿಗಳ ಯೋಚನೆ ಮಾಡಿ. ಅವರೆಲ್ಲ ಹಣವನ್ನ ಯಾರಿಂದ ಪಡ್ಕೊಂಡು ನಿಮಗೆ ಈ ರೀತಿ ವ್ಯವಸ್ಥೆ ಮಾಡ್ತಾ ಇದ್ದಾರೆ? ತಮ್ಮ ಭಾಷಣವನ್ನ ತಾವು ಜನಗಳಿಗೆ ಏನ್ ಹೇಳಬೇಕಾಗಿದೆ ಆ ಹೇಳುವಂತ ಮಾತುಗಳನ್ನ ತಮ್ಮ ಬಳಿಗೆ ಜನಗಳನ್ನ ಕರ್ಕೊಬಂದು ಜೈಕಾರ ಹಾಕೋದ್ರ ಮೂಲಕ ಜನಗಳ ಸಭೆಯೊಳಗಡೆ ತಾವು ಕೂತ್ಕೊಂಡು ಜೈಕಾರ ಹಾಕ್ಸ್ಕೊಳ್ತಾ ನಾವು ಹಾಗ್ ಮಾಡಿದೀವಿ ಹೀಗ್ ಮಾಡಿದೀವಿ ಅಂತ ಹೇಳ್ತಾರೆ. ಆದ್ರೆ ಜನ ಅವಾಗ ಹುಚ್ಚೆದ್ದು ಕುಣಿತಾರೆ, ಹೌದು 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 ಅಂತ. ಖಂಡಿತವಾಗ್ಲೂ ಪ್ರಜಾಪ್ರಭುತ್ವದಲ್ಲಿ ಪ್ರಭುಗಳು ಅಂದ್ರೆ ಯಾರು? ಈ ರಾಜಕಾರಣಿಗಳ, ಜನಗಳ. ನಾವು ರಾಜಕೀಯವನ್ನ ರಾಜಪ್ರಭುತ್ವಕ್ಕೆ ಕೊಂಡೊಯ್ತಾ ಇದೀವಾ, ಇಲ್ಲ ಪ್ರಜಾಪ್ರಭುತ್ವಕ್ಕೆ ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳನ್ನ ಪ್ರಭುಗಳನ್ನಾಗಿ ಮಾಡೋದಕ್ಕೆ ಹೊರಟಿದೀವಾ ಅನ್ನುವಂತ ವಿಚಾರ. ನಾವು ನಿಮ್ಮ ಬಳಿಗೆ ಬರ್ಬೇಕಾ ಮತ ಕೇಳೋದಿಕ್ಕೆ, ಇಲ್ಲ ನೀವೇ ನಮ್ಮ ಬಳಿಗೆ ಬಂದ್ಬಿಟ್ಟು ಮತ ಮತ ಕೊಡ್ತೀವಿ ಅಂತ ಹೇಳ್ಬೇಕಾ? ನಮ್ಮಂದಿ ಜೈಕಾರ ಹಾಕ್ಬಿಟ್ಟು ನೀವು ಬಂದಿದ್ದೀರಾ ಏನಣ್ಣ, ಅಲ್ ನಾವೇ ಬರ್ಬೇಕಲ್ವಾ? ಆದ್ರೆ ಇವತ್ತು ರಾಜಕೀಯ ವ್ಯವಸ್ಥೆ ಒಳಗಡೆ ಈ ರೀತಿಯ ಒಂದು ವಿಚಾರ ನಡೀತಾ ಇರೋದು ನಿಮಗೆಲ್ಲ ಗೊತ್ತಿದೆ. ನಾನು ಇವ್ರ ಮಾತೇನಪ್ಪ ಆಲಿಸೋದು, ನನ್ನ ಪಾಡಿಗೆ ನಾನು ಹೋಗೋಣ ಬಸ್ ಹತ್ತಿ ಅಂತ ನೀವೇನಾದ್ರೂ ಅನ್ಕೊಂಡಿದ್ರೆ ಅದು ನಿಮ್ಮ ಮನೆಯ ಬಾಗಿಲ್ನ ಗೊತ್ತಿಲ್ಲದೆ ಬಂದು ತಟ್ಟುತ್ತೆ. ಗ್ಯಾಸ್ ಸಿಲಿಂಡರ್ ಹತ್ತು ರೂಪಾಯಿ ಜಾಸ್ತಿ ಆದ್ರೆ ಅವ್ರು ಹಾಕಿದಂತಹ ಪೆಂಡಾಲು, ಅವ್ರು ಹಾಕಿದಂತಹ ಏ ಖರ್ಚು ವೆಚ್ಚಗಳೆಲ್ಲ ಬಂದ್ಬಿಡುತ್ತೆ. ನಿಮ್ಗೆ ಗೊತ್ತಿಲ್ಲ ಅದು ಯಾರ ಜೇಬಿಂದ ಕಸ್ದೋಗುತ್ತೆ ಅಂತ ನಿಮ್ಗೆ ಗೊತ್ತೇ ಇರೋದಿಲ್ಲ. ಇಡೀ ಲೋಕಸಭೆಯಲ್ಲಿ ಇರುವಂತಹ ಇಪ್ಪತ್ತು ಲಕ್ಷ ಮತದಾರರು, ಇಪ್ಪತ್ತು ಲಕ್ಷ ಮತದಾರರ ಮನೆಗೆ ಹತ್ತು ರೂಪಾಯಿ ಜಾಸ್ತಿ ಆದ್ರೆ ಸಾಕು, ಅವ್ರು ಖರ್ಚು ಮಾಡುವಂತ ಹಣ ನಿಮ್ಮ ಮೇಲೆ ಬಿದ್ದಿರುತ್ತೆ. ಆದ್ರೆ ನಮ್ಮ ಜನ ಐನೂರು ರೂಪಾಯಿ ಸಿಕ್ಕಿದೆ ಅಂತ ಹೋದಂತ ಅಲ್ಲೊಂದಿಷ್ಟು ಜನ ಅವರಿಗೆ ಜೈಕಾರ ಹಾಕಿ ನಿಮ್ಮ ನಿಮ್ಮ ಜೇಬಲ್ಲಿರುವಂತಹ ಹಣವನ್ನ ಖರ್ಚು ಮಾಡಿಕೊಂಡು ಯೋಚನೆ ಮಾಡಿ ರಾಜಕೀಯದ ವ್ಯವಸ್ಥೆಯನ್ನ ಯಾವ ರೀತಿ ಕಟ್ತಾ ಇದ್ದಾರೆ. ಜನಗಳನ್ನ ಜೈಕಾರ ಹಾಕಿಸ್ಕೊಳ್ಳುವಂತಹ ಜನ ಕಳೆದ ಬಾರಿ ಇದೇ ಕ್ಷೇತ್ರದ ಅಭ್ಯರ್ಥಿ ಸೋತು ಸುಣ್ಣ ಆಗಿದ್ದಂತಹ ವ್ಯಕ್ತಿ ಇವತ್ತು ಲೋಕಸಭೆಗೆ ನಿಂತು ಜೈಕಾರವನ್ನ ಹಾಕ್ಸ್ಕೊಳ್ತಾ ಇದ್ದಾನೆ. ಯಾತಕ್ಕಾಗಿ ಸೋತ ಅನ್ನುವಂಥ ವಿಚಾರ ಯಾರಿಗೂ ಗೊತ್ತಿದೆ? ಎಲ್ಲಾರು ಕೊಳ್ಳೆ ಹೊಡೆದಿದ್ದ ರಾಜ್ಯವನ್ನ ಕರೋನಾ ಸಮಯದಲ್ಲಿ ಆಸ್ಪತ್ರೆಗಳ ಹೆಸರಲ್ಲಿ ಒಂದು ಮಾಸ್ಕ್ಗೆ ಇವತ್ತು ಹತ್ತಿಪ್ಪತ್ತು ರೂಪಾಯಿಗೆ ಮಾಸ್ಕ್ ಸಿಗುವಂತಹ ಮಾಸ್ಕ್ಗೆ ಮುನ್ನೂರ ಐವತ್ತು ರೂಪಾಯಿಗಳ ಹಣವನ್ನ ಹಾಕಿ ಖಜಾನೆಯಿಂದ ಬಿಡುಗಡೆ ಮಾಡಿ ಜನಗಳಿಗೆ ಕೊಟ್ವಿ ಜನಗಳಿಗೆ ಕೊಟ್ವಿ ಅಂತ ಎಷ್ಟು ಜನ ಕೊಟ್ಟರೋ ಗೊತ್ತಿಲ್ಲ, ಆದ್ರೆ ಅದು ಕೊಳ್ಳೆ ಹೊಡೆದಿದ್ದಂತೂ ನಿಜ. ನಮ್ ಜನಕ್ಕೆ ಗೊತ್ತೇ ಇಲ್ಲ ಯಾರು ಕೊಳ್ಳೆ ಹೊಡೆದ್ರು ಏನ್ ಕೊಳ್ಳೆ ಹೊಡೆದ್ರು ಅಂತ. ಇದೇ ರೀತಿ ಹಲವಾರು ಯೋಜನೆಗಳನ್ನ ತರ್ತಾರೆ, ನಮಗೆ ಗೊತ್ತೇ ಇರೋದಿಲ್ಲ. ಅಂತಾರಾಷ್ಟ್ರೀಯ ವಿಮಾನ ಯಾನ ನಮ್ಮ ದೇವನಹಳ್ಳಿಲಿದೆ ಅನ್ನೋದು ಮಾತ್ರ ನಮಗೆ ಖುಷಿ. ಆದ್ರೆ ನಾವ್ಯಾವತ್ತಾದ್ರೂ ವಿಮಾನದಲ್ಲಿ ಹೋಗಿದೀವ ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡ್ತಾ ಇಲ್ಲ. ನಮ್ಮೂರಿನಲ್ಲಿ ಬಸ್ ಸ್ಟ್ಯಾಂಡ್ಗೆ ಶೆಲ್ಟರ್ ಇಲ್ಲ, ನಮ್ಮೂರಿನಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಒಂದು ಟಾಯ್ಲೆಟ್ ಇಲ್ಲ, ಇದ್ರ ಬಗ್ಗೆ ನಾವು ಯೋಚನೆ ಮಾಡೋದಿಲ್ಲ. ಅಂತಾರಾಷ್ಟ್ರೀಯ ಬಸ್ ನಿಲ್ದಾಣ ಮಾತ್ರ ನಮ್ಮ ತಾಲೂಕಿನಲ್ಲಿದೆ. ಯಾರೋ ಬರೋರು ಬರ್ತಾ ಇದ್ದಾರೆ, ಹೋಗೋರು ಹೋಗ್ತಾ ಇದ್ದಾರೆ. ನಮ್ಮ ಜಮೀನುಗಳೆಲ್ಲ ದುಬಾರಿ ಬೆಲೆ ಹಾಕ್ತಾ ಇದಾವೆ. ನಾವೆಲ್ಲ ಮಾರ್ಕೊಂಡು ಮಾರ್ಕೊಂಡು ಅಕ್ಕಪಕ್ಕದ ಊರುಗಳಿಗೆ ಹೋಗ್ಬಿಡೋಣ, ಕಡಿಮೆ ದುಡ್ಡಿಗೆ ಎಲ್ಲಿ ಸಿಗುತ್ತೆ ಅಲ್ಲೋಗಿ ಸೇರ್ಕೊಬಿಡೋಣ ಅಂತ ಜನ ಬಯಸ್ತಾ ಇದ್ದಾರೆ. ಯೋಚನೆ ಮಾಡಿ ದೇವನಹಳ್ಳಿ ಜನಗಳು, ನಾವು ಇನ್ನೊಬ್ಬರಿಗೆ ಗುಲಾಮರಾಗ್ತಾ ಇದೀವಿ. ನಮ್ಮ ಜಮೀನುಗಳನ್ನ ಅವ್ರಿಗೆ ಕೊಟ್ಟು ಕೊಟ್ಟು ನಾವು ಗುಲಾಮರಾಗ್ತಾ ಇದೀವಿ, ಅವರು ರಾಜಪ್ರಭುತ್ವವನ್ನ ಅನುಭವಿಸ್ತಾ ಇದ್ದಾರೆ. ಬೆಂಗಳೂರಿಗೆ ಹತ್ರ ದೇವನಹಳ್ಳಿ ಒಳ್ಳೊಳ್ಳೆ ರಸ್ತೆಗಳನ್ನ ಮಾಡ್ಕೊಳ್ತಾರೆ. ಉಳ್ಳವರೆಲ್ಲ ತಾವು ಅನುಕೂಲವನ್ನ ಪಡ್ಕೊಳ್ಳೋದಕ್ಕೋಸ್ಕರ ಸಾಮಾನ್ಯ ಜನಗಳನ್ನ ಇವತ್ತು ಪರಿಸ್ಥಿತಿಯ ಹಾಳು ಮಾಡಾದ್ರೂ ಸರಿ ನಾವು ರಾಜಕಾರಣವನ್ನ ಮಾಡಬೇಕು ಅನ್ನುವಂಥ ಕಾರಣಕ್ಕೆ ಇವತ್ತು ರಾಜ್ಯವನ್ನ ಆಳ್ತಾ ಇರುವಂತಹ ನೀಚ ರಾಜಕೀಯ ವ್ಯವಸ್ಥೆಯನ್ನ ಕಟ್ಕೊಂಡಿದ್ದಾರೆ. ಬಂಧುಗಳೇ, ದಯಮಾಡಿ ಕೇಳಿಸ್ಕೊಳ್ಳಿ, ನಾವು ಇಲ್ಲಿ ಕೇಳಲಿಲ್ಲ ಇವತ್ತು ಅಂದ್ರೆ ಅನುಭವಿಸೋದಂತೂ ಐದು ವರ್ಷ ಗ್ಯಾರಂಟಿ. ನಿಮ್ಮ ಪರವಾಗಿ ಧ್ವನಿ ಎತ್ತುವಂತಹ ಜನ ನಿಮಗ್ ಬೇಡ ಅಂತ ಅಂದ್ರೆ ನಿಮಗೆ ಇದೇ ಪೊಲೀಸ್ ವ್ಯವಸ್ಥೆ ಒಳಗಡೆ ದೊಣ್ಣೆ ಕೊಟ್ಟು ಓಡಿಸಿ ನಾಳೆ ದಿನ ರಸ್ತೆನಲ್ಲಿ ನೀವು ಅಳ್ತಾ ಇರ್ಬೇಕಾದ್ರೆ ನಿಮ್ಮ ಸಪೋರ್ಟ್ಗೆ ಯಾರು ನಿಲ್ಲೋದಿಲ್ಲ. ನೀವು ಒಂದೊಂದು ಮತ ನಮಗೆ ಹಾಕಿದ್ರೆ ಕೆ ಆರ್ ಎಸ್ ಪಕ್ಷ ಎಲ್ಲಾದ್ರೂ ನಮ್ಮ ಸೇನಾನಿಗಳು ನಿಮ್ಮನ್ನ ರಕ್ಷಣೆ ಮಾಡೋದಕ್ಕೆ ನಿಂತ್ಕೊಳ್ತಾರೆ. ಕಾರಣ ಏನಂದ್ರೆ, ಹೌದಪ್ಪ, ನ್ಯಾಯಯುತವಾದ ಜನ ನಮಗೊಂದಿಷ್ಟು ಮತ ಹಾಕಿದ್ದಾರೆ, ನಾವು ಅವ್ರ ಪರವಾಗಿ ನಿಲ್ಬೇಕು. ದೇವನಹಳ್ಳಿನಲ್ಲಿ ಏನೋ ಅನಿ ಅನ್ಯಾಯ ಆಗ್ತಾ ಇದೆ, ನಾವು ಕೇಳೋಣ ಅನ್ನುವಂತ ಜನ ಬರ್ತಾರೆ. ಯಾರು ನಮ್ಮ ಪರವಾಗಿ ನಮಗೆ ಮತನೇ ಹಾಕ್ತಾ ಇಲ್ಲ, ನಮಗೆ ನಾವು ಬೇಡ ಅಂತ ಇದ್ದಾಗ ಯಾರು ರಕ್ಷಣೆ ಕೊಡೋದಕ್ಕೆ ನಿಲ್ತಾರೆ? ಹೊಡೆಯೋನಿಗೆ ನಾವು ದೊಡೆ ದೊಣ್ಣೆ ಕೊಟ್ಟು ಇನ್ನೊಂದಿಷ್ಟು ಹೊಡಿ ಅಂತ ಹೇಳಿದ್ರೆ ಅವನು ನಿಜವಾಗ್ಲೂ ನಮ್ಗೆ ಹೊಡಿದೇನೆ ಬಿಡ್ತಾನ? ಯೋಚನೆ ಮಾಡಿ. ಇವತ್ತು ಎಲ್ಲ ವ್ಯವಸ್ಥೆಗಳು ಕೆಟ್ಟೋಗಿದ್ದಾವೆ. ವ್ಯವಸ್ಥೆಗಳು ಕೇಳ ಕೆಟ್ಟೋಗಿರೋದಕ್ಕೆ ಕಾರಣ ನಮ್ಮ ಮೌನವೇ ಸರಿ. ನಾವು ಮೌನವಾಗಿದ್ದೀವಿ, ವ್ಯವಸ್ಥೆ ಕೆಟ್ಟ ಹಾಳಾಗ್ತಾ ಇದೆ. ನಾವು ಮಾತಾಡೋದಿಲ್ಲ, ಒಳ್ಳೆಯವ್ರ ಜೊತೆ ನಾವು ಸೇರೋದಿಲ್ಲ, ಒಳ್ಳೆ ವಿಚಾರಕ್ಕೆ ನಾವು ಜೊತೆ ಆಗೋದಿಲ್ಲ ಅನ್ನುವಂತ ಮಾತುಗಳನ್ನ ನೀವು ಎಲ್ಲಿವರೆಗೆ ಆಡ್ತಿರೋ ಅಲ್ಲಿವರೆಗೆ ವ್ಯವಸ್ಥೆ ಸರಿ ಹೋಗೋದಿಲ್ಲ. ನಾವು ಇವ್ರು ಒಳ್ಳೆಯವರಿದ್ದಾರೆ, ನಾವು ಇವ್ರನ್ನ ಮಾತುಗಳನ್ನ ನಂಬೋಣ, ನಾವೊಂದಿಷ್ಟು ಇವರಿಗೆ ಮತಗಳನ್ನ ಹಾಕಿ ಏನು ಭ್ರಷ್ಟ ವ್ಯವಸ್ಥೆಯನ್ನ ಉತ್ತಮ ವ್ಯವಸ್ಥೆ ಮಾಡ್ತೀವಿ ಅಂತ ಹೊರಟಿದ್ದಾರೆ, ಅವ್ರಿಗೂ ಕೂಡ ನಾವು ಮತಗಳನ್ನ ಕೊಟ್ಟು ನಮ್ಮ ಅಧಿಕಾರವನ್ನ ಸ್ಥಾಪನೆ ಮಾಡ್ಕೊಳ್ಳೋಣ ಅಂತ ನಿಮ್ಮ ಮನಸ್ಸು ಬಂದ್ರೆ ಖಂಡಿತವಾಗ್ಲೂ ಈ ನಾಡು ಉದ್ಧಾರ ಆಗುತ್ತೆ. ಯೋಚನೆ ಮಾಡಿ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಸ್ವಚ್ಛ, ಪ್ರಾಮಾಣಿಕ ಜನಪರ ರಾಜಕಾರಣವನ್ನ ಆಡಳಿತದಲ್ಲಿ ತರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ರಾಮಾಣಿಕವಾದಂತಹ ಪ್ರಯತ್ನವನ್ನ ಮಾಡ್ತಾ ಇದೆ. ನಮ್ಮ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿದೆ. ಅದೇ ಕಾರಣಕ್ಕೆ ಇದು ಇಪ್ಪತ್ತೆಂಟು ಕ್ಷೇತ್ರ ಮಳೆ ಹನಿ ಎಷ್ಟು ನಮಗೆ ಅನುಕೂಲವನ್ನು ಉಂಟು ಮಾಡುತ್ತೆ, ಆ ಮಳೆ ಹನಿಯ ರೀತಿಯಲ್ಲಿ ನೀವು ಹಾಕುವಂತಹ ಒಂದೊಂದು ಮತವೂ ಕೂಡ ನಿಮಗೆ ಲಾಭದಾಯಕವಾಗಿರ್ತವೆ, ನಿಮ್ಮ ಪರವಾಗಿ ಧ್ವನಿ ಎತ್ತುತ್ತವೆ ರಾಜ್ಯದಲ್ಲಿ, ರಾಷ್ಟ್ರದ ಮಟ್ಟದಲ್ಲಿ. ಇವತ್ತು ಆ ಕಾರಣಕ್ಕಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ನಿಮ್ಮೆಲ್ಲರ ನೋವು ನಲಿವುಗಳನ್ನ ಪ್ರಶ್ನೆ ಮಾಡೋದಕ್ಕೆ ಅನ್ನುವಂತಹ ಕಾರಣಕ್ಕೆ ನಿಮ್ಮ ಪರವಾಗಿ ನಿಲ್ತೀವಿ. ಇವತ್ತು ರಾಜ್ಯವನ್ನ ಲೂಟಿ ಮಾಡ್ತಾ ಇರುವಂತಹ ಪಕ್ಷಗಳು ಎರಡು ಪಕ್ಷಗಳಾಗಿದ್ದಾವೆ. ಏನು ನಮ್ಮ ಪರವಾಗಿ ನಿಲ್ತೀವಿ ಅಂತಿದ್ದಂತಹ ಜನತಾ ಪಕ್ಷ ಇವತ್ತು ಬಿಜೆಪಿ ಪಕ್ಷದೊಳಗಡೆ ವಿಲೀನ ಆಗಿದೆ. ಯಾಕೆ ವಿಲೀನ ಆಯ್ತು? ಅವ್ರು ಮಾಡಬಾರ್ದ ಕೆಲಸಗಳನ್ನ ಮಾಡಿದ್ರು, ಅಕ್ರಮ ಕೈ ಜೋಡಿಸ್ ಕೈ ಜೋಡಿಸ್ಕೊಂಡ್ರು. ಕಾಂಗ್ರೆಸ್ಗೆ ಹೋದ್ರು ಬಿಡೋದಿಲ್ಲ ನಾವು ನಮ್ಮನ್ನ, ಇಲ್ಲ ಬಿಜೆಪಿ ಇರ್ಬೇಕು, ಇಲ್ಲ ಕಾಂಗ್ರೆಸ್ಗೆ ಹೋಗ್ಬೇಕು ಅನ್ನುವಂತ ಕಾರಣಕ್ಕೆ ಇವತ್ತು ರಾಜ್ಯದಲ್ಲಿ ಜನತಾದಳ ಇಲ್ಲ. ಬಂಧುಗಳೇ, ದಯಮಾಡಿ ಯೋಚನೆ ಮಾಡಿ. ಇದೇ ರೀತಿ ಮುಂದಿನ ದಿನಗಳಲ್ಲಿ ರಾಷ್ಟ್ರೀಯ ಪಕ್ಷಗಳು ಅಂತ ಹೆಸರು ಹೇಳ್ಕೊಂಡು ನಿಮ್ಮ ಮೇಲೆ ದೌರ್ಜನ್ಯವನ್ನ, ಹಿಂದಿ ಹೇರಿಕೆಯನ್ನ ಬಲಪ್ರಯೋಗವಾಗಿ ಮಾಡ್ತವೆ. ಮುಂದಿನ ದಿನ ಕನ್ನಡಿಗರು ಕನ್ನಡವನ್ನ ಮಾತಾಡೋದಕ್ಕೂ ಕಷ್ಟ ಆಗ್ಬಹುದು ನಾಡಿನಲ್ಲಿ. ಯೋಚನೆ ಮಾಡಿ. ಬದಲಾವದ ಪರಿಸ್ಥಿತಿಗೆ ನೀವು ಅದೇ ರೀತಿ ಅವ್ರ ಜೊತೆ ಸೇರ್ಕೊಳ್ತೀರಾ, ಅಕ್ರಮ ಅನಾಚಾರಗಳೇ ನಮಗಿರ್ಲಿ ಅಂತ ಯೋಚನೆ ಮಾಡ್ತೀರಾ? ಇಲ್ಲ, ನಮ್ಮ ಮನೆಯಲ್ಲೂ ನಮ್ಮ ಮನೆ ಬೆಳಕಾಗ್ಬೇಕು, ಈ ನಾಡು ಉದ್ಧಾರ ಆಗ್ಬೇಕು, ಈ ನಾಡಿನ ನಮ್ಮ ಮಕ್ಕಳು ಕೂಡ ನ್ಯಾಯಯುತವಾಗಿ ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಸಿಗ್ಬೇಕು, ನಮಗೆ ಮತ್ತೆ ನಮ್ಮ ಮಕ್ಕಳಿಗೆ ಉತ್ತಮವಾದಂತಹ ಆರೋಗ್ಯ ಸಿಗ್ಬೇಕು ಅನ್ನುವಂತಹ ವಿಚಾರವನ್ನ ನೀವು ಮಾಡ್ತೀರಾ. ಎಲ್ಲಾ ಸೌಲಭ್ಯಗಳು ನಮಗೂ ಬೇಕು, ಶ್ರೀಮಂತರಿಗಷ್ಟೇ ಅಲ್ಲ, ರಾಜಕಾರಣಿಗಳಿಗಷ್ಟೇ ಅಲ್ಲ, ಎಲ್ಲ ಸೌಲಭ್ಯಗಳು ಎಲ್ಲ ಜನರಿಗೂ ಬೇಕು ಅನ್ನುವಂಥದ್ದು ನಿಮ್ಮ ಮನಸ್ಸಿನಲ್ಲಿದ್ರೆ ದಯವಿಟ್ಟು ಕೆ ಆರ್ ಎಸ್ ಪಕ್ಷವನ್ನ ಬೆಂಬಲಿಸಿ. ಕೆ ಆರ್ ಎಸ್ ಪಕ್ಷ ಇವತ್ತು ಅಭ್ಯರ್ಥಿಯನ್ನ ಹಾಕಿ ತನ್ನ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಮತಯಾಚನೆ ಮಾಡ್ತಾ ಇದೆ. ಕೈ ಮುಗಿತಾ ಯುತವಾದಂತಹ ವ್ಯವಸ್ಥೆ ನಿಮ್ಮನ್ನ ಇವತ್ತಾಗ್ಲೇ ನೋಡ್ತಾ ಇದ್ದೀರಾ. ಕೆಲವೊಂದು ಕಚೇರಿಗಳಲ್ಲಿ ಹೋದ್ರೆ ದಾಖಲೆಗಳು ಬದಲಾಗಿರ್ತವೆ. ನಿಮ್ಮ ಮನೆಯಲ್ಲಿ ನೀವಿದ್ದೀರಾ, ನಿಮ್ಮ ಮನೆ ಆಸ್ತಿ ಬೇರೆಯವ್ರ ಹೆಸರಲ್ಲಿ ಆಗಿರುತ್ತೆ. ನಾನು ಹೋಗಿ ಸರಿ ಮಾಡ್ಕೋಬೇಕು ಖಾತೆ ಕಂದಾಯನ ಅಂದ್ರೆ ನೀವು ಲಂಚ ಕೊಡ್ದೇನೆ ಆಗೋದೇ ಇಲ್ಲ. ಇವೆಲ್ಲ ವಿಚಾರಗಳನ್ನ ಗಮನಿಸಿ ನಮ್ಮ ಅಭ್ಯರ್ಥಿ ಆದಂತಹ ಸುಬ್ರಹ್ಮಣ್ಯ ಅವರಿಗೆ ನಿಮ್ಮ ಮತವನ್ನ ಕೊಡಿ. ಅವರ ಗುರುತು ಟಾರ್ಚ್ ಗುರುತು, ಕ್ರಮ ಸಂಖ್ಯೆ ಒಂಬತ್ತು ಟಾರ್ಚ್ ಗುರುತು. ದಯಮಾಡಿ ಕೆ ಆರ್ ಎಸ್ ಪಕ್ಷದ ಅಭ್ಯರ್ಥಿ ಸುಬ್ರಹ್ಮಣ್ಯ ಅವರ ಟಾರ್ಚ್ ಗುರುತಿಗೆ ಮತ ಕೊಡೋದ್ರ ಮೂಲಕ ಈ ಕರ್ನಾಟಕವನ್ನ, ಕರುನಾಡನ್ನ ಉಳಿಸುವಂತಹ ಮಹತ್ ಕಾರ್ಯಕ್ಕೆ ತಾವೆಲ್ಲ ಮುಂದಾಗ್ತೀರಾ ಅಂತ ಹೇಳ್ತಾ, ಬಂಧುಗಳೇ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ನಿಮ್ಮನ್ನ ಮತ್ತೊಮ್ಮೆ ಕೈ ಮುಗಿದು ಬೇಡುತ್ತೆ. ಬನ್ನಿ, ನಾವು ನೀವು ಎಲ್ಲ ಸೇರಿ ನಾಡನ್ನ ಉಳಿಸ್ಕೊಳ್ಳುವಂತಹ ಮಹತ್ ಕಾರ್ಯವನ್ನ ಮಾಡೋಣ. ಕೆ ಆರ್ ಎಸ್ ಪಕ್ಷವನ್ನ ಬೆಂಬಲಿಸಿ ಸ್ವಚ್ಛ ಪ್ರಾಮಾಣಿಕ ಆಡಳಿತವನ್ನ ರಾಜ್ಯಕ್ಕೆ ಹಾಗೂ ದೇಶಕ್ಕೆ ತರೋಣ. ನಮ್ಮ ಈ ವಿಚಾರವನ್ನ ನೀವು ಪ್ರಶ್ನೆ ಮಾಡ್ತಾ ನಾವು ನೀವು ಎಲ್ಲ ಸೇರಿ ನಾಡನ್ನ ಮತ್ತೆ ಕಟ್ಟೋಣ. ಮತ್ತೊಮ್ಮೆ ಸ್ವತಂತ್ರವನ್ನ, ಅವತ್ತು ಬ್ರಿಟಿಷರಿಂದ ಸ್ವತಂತ್ರ, ಇವತ್ತು ಭ್ರಷ್ಟಾಚಾರಿಗಳಿಂದ ಸ್ವತಂತ್ರವನ್ನ ಪಡೆದುಕೊಳ್ಳೋಣ ಅಂತ ಹೇಳ್ತಾ ನಮಸ್ಕಾರ ತಮಗೆಲ್ಲ.
ಕರೆಕ್ಟಾಗಿ ವೀಡಿಯೋ ಮಾಡಲೇ, ಕರೆಕ್ಟಾಗಿ ವೀಡಿಯೋ ಮಾಡು.
ದೇವನಹಳ್ಳಿ ಬಂಧುಗಳಿಗೆ ನಮಸ್ಕರಿಸಿ ನಮ್ಮ ಅಭ್ಯರ್ಥಿಗೆ ಬೆಂಬಲಿಸಿ. ಜೈ ಕರ್ನಾಟಕ, ಜೈ ಭುವನೇಶ್ವರಿ, ಜೈ ಕನ್ನಡ, ಜೈ ಕೆ ಆರ್ ಎಸ್.